ನಮಸ್ಕಾರ, ಶುಭೋದಯ. ಈ ದಿನದ ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ರಾಜ್ಯ ವಿಧಾನಸಭೆಯ ಅಧಿವೇಶನ ಒಂದು ಕಡೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ನಡೀತಾ ಇದ್ದುದು ಸಂಸತ್ ಅಧಿವೇಶನ. ಸಂಸತ್ ಅಧಿವೇಶನದಲ್ಲಿ ಸಂವಿಧಾನದ ಬಗ್ಗೆ ನಡೆದ ಚರ್ಚೆ ಐತಿಹಾಸಿಕವಾದುದು. ಮುಖವಾಡ ಹಾಕಿಕೊಂಡವರ ಮುಖವಾಡ ಕಳಚಿತು, ಯಾರ ಯಾರ ಮನಸ್ಸಿನಲ್ಲಿ ದುಷ್ಟತನ ಇದೆ ಅದು ಹೊರಗಡೆ ಬಂತು, ಅನುಮಾನವೇ ಬೇಕಾಗಿಲ್ಲ. ಹಾಗೆಯೇ ಇತಿಹಾಸವನ್ನು ತಿರುಚುವ ಯತ್ನ, ಸುಳ್ಳುಗಳನ್ನು ವಿಜೃಂಭಿಸುವ ಯತ್ನ ಎಲ್ಲವೂ ನಡೆದೋದು. ನೀವು ಎಲ್ಲರ ಭಾಷಣಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅವರ ಮನಸ್ಸಿನ ಒಳಗಿನ ದುಷ್ಟತನ ಹೊರಗಡೆ ಕಾಣುತ್ತೆ. ಅದನ್ನು ನೋಡುವುದಕ್ಕೆ ಒಂದು ಮನಸ್ಸು ಬೇಕು. ಆ ಭಾಷಣಗಳನ್ನು ನೀವು ಸುಮ್ಮನೆ ಭಾಷಣವಾಗಿ ಸ್ವೀಕರಿಸಬಾರದು, ಯಾವುದೋ ಅಭಿಮಾನಿಯಾಗಿ ಸ್ವೀಕರಿಸಬಾರ್ದು. ಸೊ ಅದಕ್ಕೆ ನಾವು ಬಿಟ್ವೀನ್ the lines ಅಂತೀವಿ. ಅಂದರೆ ಒಂದು ವಾಕ್ಯ ಇರುತ್ತಲ್ಲ, ಒಂದು ವಾಕ್ಯ ಏನನ್ನು ಹೇಳುತ್ತೋ ಅನ್ನುವುದೇನಿದೆ ಅದು ನೇರವಾಗಿರೋದು ಮಾತ್ರ ಅಲ್ಲ, ಹೇಳದಿರುವುದು ಕೂಡ ಏನನ್ನು ಹೇಳ್ತಾ ಇರುತ್ತೆ. ಎಸ್, ನಾನು ಗೊತ್ತು ಮಾತನಾಡ್ತಾ ಇರೋದು ಸನ್ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರ ಭಾಷಣದ ಬಗ್ಗೆ. ಇದೇ ಸಂವಿಧಾನದ ಎಪ್ಪತ್ತೈದು ವರ್ಷಗಳ ಪಯಣದ ಕುರಿತು ರಾಜ್ಯಸಭೆಯಲ್ಲಿ ನಡೆದ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದ ದೇವೇಗೌಡರು ಅವರು ಮಂಗಳವಾರ ಮಾತಾಡಿದರು. ಆ ಮಾತು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣ. ಒಂದು, ದೇವೇಗೌಡರ ರಾಜಕೀಯ ಬದುಕ ಬದುಕಿನ ಪತನದ ಹೆಜ್ಜೆ ಗುರುತುಗಳಿವೆಯಲ್ಲ, ಅದನ್ನು ಗುರುತಿಸುವುದು ಸಾಧ್ಯ. ದೇವೇಗೌಡರು ಇಷ್ಟು ಪತನ ಹೊಂದುತ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನನಗೆ ಅವರ ಬಗ್ಗಿದ್ದ ಅಪಾರವಾದ ಗೌರವ ಸಾವಕಾಶವಾಗಿ ನಶಿಸಿ ಹೋಗ್ತಾ ಇದೆ. ಪುತ್ರ ಪ್ರೇಮ ಅವರನ್ನು ನಾಶಪಡಿಸಿದ ಹಾಗೆ ಅವರು ಸೈದ್ಧಾಂತಿಕ ನಿಲುವೆಯಲ್ಲಿ ಮಾಡಿಕೊಂಡ ಬದಲಾವಣೆಗಳು, ಆ ದುಷ್ಟತನ, ಎಸ್, ಅದೆಲ್ಲವನ್ನು ನಾನು ಹೇಳ್ತಾ ಹೋಗ್ತೀನಿ. ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಾ ಮೀಸಲಾತಿಯ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ದೇವೇಗೌಡರು. ಅವರು ಯೂಸ್ವಲಿ ಅದನ್ನು ಪ್ರಸ್ತಾಪ ಮಾಡೋದಕ್ಕಿಂತ ಮೊದಲು ಜೆ ಪಿ ನಡ್ಡಾ ಅವರನ್ನು ಬಾಯಿಗೆ ಬಂದಂಗೆ ಹೊಗಳಿದ್ರು. ಮೋದಿ ಅವರನ್ನು ಹೊಗಳದೆ ಅವರು ಇವತ್ತು ಭಾಷಣನೇ ಮಾಡಲ್ಲ ದೇವೇಗೌಡರು. ಆ ಹಂತಕ್ಕೆ ಅವರು ಬಂದ್ಬಿಟ್ಟಿದ್ದಾರೆ. ಹೊಗಳಲಿ ಬಿಡಿ, ಅವ್ರಿಗೆ ಬಿಟ್ಟಿದ್ದು ಅಲ್ವಾ, ನಾವು ಅದಕ್ಕೇನು ಹೊಗಳಿದ್ರು ಹೊಗಳ್ತಾ ಹೋಗಿ. ಆದರೆ ಅವರ ಸೈದ್ಧಾಂತಿಕ ಪತನದ ಒಂದೊಂದೇ ಹೆಜ್ಜೆ ಗುರುತುಗಳು ಅಂತ ನಾನು ಹೇಳಿದೆ. ಅವರು ಮಾತನಾಡ್ತಾ ಹೇಳಿದ್ದೇನು, ಆರ್ಥಿಕ ಆಧಾರದ ಮೇಲೆ ಮೀಸಲಾತಿ ನೀಡುವ ಬಗ್ಗೆ ಈ ಸದನ ಪರಿಶೀಲಿಸಬೇಕು ಅಂತ. ಅಂದರೆ ಈಗಿರುವ ಜಾತಿ ಆಧಾರಿತ ಮೀಸಲಾತಿಯನ್ನು ಆರ್ಥಿಕ ಆಧಾರಿತ ಮೀಸಲಾತಿಯಾಗಿ ಬದಲಿಸಬೇಕು, ಇದು ದೇವೇಗೌಡರ ಹೇಳಿಕೆ. ಅದರ ಜೊತೆಗೆ ಈ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ಳುವ ಪ್ರಧಾನಿ ನರೇಂದ್ರ ಮೋದಿಯವರು, ಅವರು ಅತ್ಯದ್ಭುತವಾದ ಮನುಷ್ಯ, ಆದ್ದರಿಂದ ಅವರು ಈ ಬಗ್ಗೆ ತೀರ್ಮಾನ ತಗೋಬೇಕು. ಸೊ ಒಂದು ಮೋದಿಯವರನ್ನು ಹೊಗಳ್ತಾ ಅವರು ಹೇಳಿದ್ದು, ಅವರು ಈ ಆರ್ ಎಸ್ ಎಸ್ ಎಜೆಂಡಾ ಏನಿದೆ, ಎಜೆಂಡಾನ ಅನುಷ್ಠಾನಗೊಳಿಸುವಲ್ಲಿ ಈಗ ದೇವೇಗೌಡರ ಪಾತ್ರ ಕೂಡ ನಾವು ಗಮನಿಸಬಹುದಾಗಿದೆ. ಅವರು ಈ ಆರ್ಥಿಕವಾಗಿ ಹಿಂದುಳಿದವಕ್ಕೆ ಮೀಸಲಾತಿ ತೀರ್ಮಾನ ಆಗಬೇಕು ಅನ್ನುವುದು ಅದು ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ವಾದ. ಅವರು ಈ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಯಾವ ಪಿಟೀಲನ್ನು ಬಾರಿಸ್ತಾ ಇದ್ರು ಆ ಪಿಟೀಲನ್ನು ಹಿಡಿದುಕೊಂಡು ದೇವೇಗೌಡರು ಬಾರಿಸ್ತಿದ್ದಾರೆ. ತಮ್ಮ ಮಗನ ಮಂತ್ರಿ ಸ್ಥಾನಕ್ಕಾಗಿ ಇಡೀ ತಮ್ಮ ಸೈದ್ಧಾಂತಿಕ ಬದ್ಧತೆ ನಿಲುಮೆಯನ್ನು ಗಾಳಿಗೆ ತೂಡಿ ಚಿರಂಡಿಗೆ ಹಾಕಿ ದೇವೇಗೌಡರು ವಿಜೃಂಭಿಸ್ತಿದ್ದಾರೆ. ಅವರು ಅವರಿಗೆ ಅವರ ರಾಜಕೀಯ ಬದುಕಿನಲ್ಲಿ ಕೊನೆ ಕಾಣ್ತಾ ಇರೋದು ಎರಡೇನೆ, ಮಗ ಮೊಮ್ಮಗ, ಮಗ ಮೊಮ್ಮಗ. ಇದು ದುಷ್ಟತನದ ಪರಮಾವಧಿ. ಮೀಸಲಾತಿಯ ಬಗ್ಗೆ ದೇವೇಗೌಡರಿಗೆ ಗೊತ್ತಿಲ್ವಾ? ಯಾಕೆ ಈ ದೇಶದಲ್ಲಿ ಮೀಸಲಾತಿ ಜಾರಿಗೆ ಬಂತು? ಅದು ಕೇವಲ ಆರ್ಥಿಕ ಕಾರಣದಿಂದ ಜಾರಿಗೆ ಬಂದದ್ದ ಮೀಸಲಾತಿ? No, not at all, not at all. ಮೀಸಲಾತಿ ಪ್ರಾರಂಭವಾದ ನಮಗೊಂದು ಇದು ಸುದೀರ್ಘವಾದ ಇತಿಹಾಸ ಇದೆ ಕರ್ನಾಟಕದಲ್ಲಿ ಸಂಬಂಧಪಟ್ಟ ಹಾಗೆ. ಮೈಸೂರು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮೈಸೂರು ಮಹಾರಾಜರುಗಳೇ ಮೀಸಲಾತಿ ತಂದವರು. ವಿಶ್ವೇಶ್ವರಯ್ಯ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ರಾಜೀನಾಮೆ ಕೊಡೋದಕ್ಕೆ ಬಂದಾಗಿದ್ರು, ರಾಜೀನಾಮೆ ಕೊಟ್ಟರು. ಇದೆಲ್ಲ ಇತಿಹಾಸ. ಈಗ ಆ ವಿಶ್ವೇಶ್ವರಯ್ಯನವರ ಮನಸ್ಸನ್ನು ದೇವೇಗೌಡರು ಪ್ರತಿಬಿಂಬಿಸುತ್ತಿರುವುದು ದುರಂತ ಅಂತ ನಾನು. ಸೊ ಈ ಮೀಸಲಾತಿ ವಿಚಾರ ಇವತ್ತು ಯಾವ ಹಂತಕ್ಕೆ ಬಂದು ನಿಂತಿದೆ? ನಾನು ಹೇಳಿದೆ ನೋಡಿ, ಈಗ ಒಂದು ಮೈಸೂರು ಅರಸರು ಮೀಸಲಾತಿ ಕೊಟ್ಟಿದ್ದನ್ನು ಬಿಟ್ಟರೆ ಹತ್ತೊಂಬತ್ತು ನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಮುಂಬೈ ವಿಧಾನ ಪರಿಷತ್ತಿಗೆ ಇಬ್ಬರು ದಲಿತರನ್ನು ನಾಮಿನೇಟ್ ಮಾಡಲಾಗುತ್ತೆ. ಸೊ ಆ ಕಾಲದಲ್ಲಿನೇ ಮೀಸಲಾತಿ ವಿಚಾರ ಏನಿದೆ ಅದು ಪ್ರಮುಖವಾದದ್ದು ಮತ್ತು ಅಂಬೇಡ್ಕರ್ ಈ ದಿಸೆಯಲ್ಲಿ ನಡೆಸಿದ ಯತ್ನ. ಆದರೆ ಇವತ್ತು ಅಂಬೇಡ್ಕರ್ರನ್ನೆಲ್ಲ ಇವರೆಲ್ಲ ಬಳಸಿಕೊಳ್ಳುತ್ತಿರುವುದು ಕುತೂಹಲಕರವಾದ್ದು. ಯಾಕಂದರೆ ಇವತ್ತು ಅಂಬೇಡ್ಕರ್ರನ್ನು ವಿರೋಧಿಸೋಕೆ ಸಾಧ್ಯ ಇಲ್ಲ, ಮೀಸಲಾತಿಯನ್ನು ವಿರೋಧಿಸೋಕ್ಕೂ ಸಾಧ್ಯ ಇಲ್ಲ. ಆ ಹಂತಕ್ಕೆ ಬಂದು ನಾವು ತಲುಪಿದ್ದೇವೆ. ಸೊ ಆರ್ಥಿಕವಾಗಿ ಪ್ರಶ್ನೆ ಮಾತನಾಡ್ತಾ ಆರ್ಥಿಕವಾಗಿ ಹಿಂದುಳಿದವರಿಗಾಗಿಯೇ ಸೊ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಲಾಗಿದೆ.
ಸಂವಿಧಾನದ ನೂರ ಮೂರನೆಯ ತಿದ್ದುಪಡಿ ಏನಿದೆ, ಆ ನೂರ ಮೂರನೆಯ ತಿದ್ದುಪಡಿ ಬಹಳ ಸ್ಪಷ್ಟವಾಗಿ ಈ ಒಂದು ಹತ್ತು ಪರ್ಸೆಂಟ್ ಮೀಸಲಾತಿಗೆ ಸಂಬಂಧಪಟ್ಟಿದ್ದು, ಆರ್ಥಿಕವಾಗಿ ಹಿಂದುಳಿದ. ಈಗ ಇದು ದೇವೇಗೌಡರು ಜಾತಿ ಆಧಾರಿತ ಮೀಸಲಾತಿಯನ್ನು ನಿಲ್ಲಿಸಿ ಆರ್ಥಿಕ ಹಿಂದುಳಿದವರಿಗೆ ಮೇಲೆ, ಬಡತನದ ಮೇಲೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ತಾ ಇರುವುದು ಯಾಕೆ? ಈಗ ಬಹುತೇಕ ಈ ದೇಶದಲ್ಲಿ ಎಲ್ಲರಿಗೂ ಮೀಸಲಾತಿ ಇದೆ ಕಣ್ರಿ, ಇನ್ಕ್ಲೂಡಿಂಗ್ ಬ್ರಾಹ್ಮಣ್. ಸೊ ಈ ಎಪ್ಪತ್ತೈದು ವರ್ಷಗಳ ನಂತರ ಈ ಮೀಸಲಾತಿಯನ್ನು ಪುನಃ ಪುನರ್ ಪರಿಶೀಲನೆ ಮಾಡಬೇಕು ಅನ್ನುವ ವಾದ ಹುಟ್ಟಿಕೊಂಡದಲ್ಲ, ಅದರ ಹಿಂದಿನ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಯಾವತ್ತಿಂದ ಪ್ರಾರಂಭ ಆಯಿತು ನೋಡಿ ನೀವು. ಸೊ ಇದು ನಾನು ಹೇಳಿದೆ ಆರ್ ಎಸ್ ಎಸ್ ಪ್ರಾರಂಭ ಮಾಡಿದ್ದು. ಆರ್ ಎಸ್ ಎಸ್ ಮೊದಲಿಂದ ಮೀಸಲಾತಿ ವಿರೋಧ ಆಗಿತ್ತು, ಮೀಸಲಾತಿ ಇರ್ಕೊಡ್ತು. ಯಾಕಂದರೆ ಅವರು ಮನುಸ್ಮೃತಿಯೇ ಭಾರತದ ಸಂವಿಧಾನ ಆಗಬೇಕು ಅಂತ ವಾದ ಮಾಡ್ತಾ ಬಂದರು. ಅವರಿಗೆ ಮನು ದೊಡ್ಡವನು, ಅಂಬೇಡ್ಕರ್ ಅಲ್ಲ, ಸಂವಿಧಾನವೂ ಅಲ್ಲ. ಈಗ ಸಂವಿಧಾನವನ್ನು ವಿರೋಧಿಸುವ ಸ್ಥಿತಿ ಇಲ್ಲದೇ ಇರುವುದರಿಂದ ಅದನ್ನು ಇಂಡೈರೆಕ್ಟ್ಲಿ ಯಾವ್ದ್ಯಾವುದೋ ದಾರಿಯಿಂದ ಬರ್ತಾ ಸಂವಿಧಾನವನ್ನು ಕತ್ತು ಹಿಸುಕುವ ಒಂದು ಯತ್ನವನ್ನು ಇವ್ರು ಮಾಡ್ತಾರೆ. ಅದರ ಮೂಲ ಉದ್ದೇಶ ಬಹಳ ಸ್ಪಷ್ಟವಾಗಿ ಮೀಸಲಾತಿ ವಿರುದ್ಧ ಆಗಿದೆ. ಸೊ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಮೋಹನ್ ಭಾಗವತರು ಬಹಿರಂಗವಾಗಿ ಹೇಳ್ತಾರೆ, ಮೀಸಲಾತಿ ವಿಚಾರಕ್ಕೆ ಪುನರ್ ಪರಿಶೀಲನೆ ಮಾಡಬೇಕು ಅಂತ. ಅದಾದ ಮೇಲೆ ಬಿ ಬಿ ಜೆ ಪಿಯ ಬಹುತೇಕ ಎಂ ಪಿಗಳು ಅವರು ಇವರು ಎಲ್ಲ ಸಂವಿಧಾನವನ್ನು ಮುಳುಗಿಸ್ಬೇಕು, ಬದಲಿಸ್ಬೇಕು ಅನ್ನೋ ವಾದವನ್ನು ಮಾಡಿಸ್ತಾ ಬಂದರು. ಮೋದಿ ಮೌನಿ ಬಾಬಾರಾಗೆ ಕೇಳಿಸ್ಕತ ಅದರ ಪರವಾಗಿ ವಾತಾವರಣ ಸೃಷ್ಟಿಯಾಗಬೇಕು ಅಂತ ನಮ್ಮ ಅನಂತಕುಮಾರ್ ಹೆಗ್ಡೆಯವರಿಂದ ಹಿಡಿದು ಎಲ್ಲರೂ ಕೂಡ ಸಿ ಈ ಒಂದು ಸಂವಿಧಾನ ಬದಲಾಗಬೇಕು ಬದಲಾಗಬೇಕು ಮೀಸಲಾತಿ ಹೋಗಬೇಕು ಅಂತ ವಾದ ಮಾಡ್ತಾ ಬಂದರು. ಮೋದಿ ಮೌನಿ ಬಾಬಾ ಕೇಳ್ಕೋತಾ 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 ಬಂದರು. ಆದರೆ ಈ ನನಗೆ ಕುತೂಹಲಕರವಾದ್ದೇನು ಗೊತ್ತಾ, ಈ ನೂರ ಮೂರನೇ ತಿದ್ದುಪಡಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಧೀಶರು ಒಬ್ಬರು ಒಂದು ಮಾತನ್ನು ಹೇಳ್ತಾರೆ, ಅಂಬೇಡ್ಕರ್ರನ್ನ ಹೇಗೆ ಇವರೆಲ್ಲ ಬಳಸ್ಕೊತಾರೆ ನೋಡಿ. ಸೊ ಹತ್ತು ವರ್ಷಗಳವರೆಗೆ ಮಾತ್ರ ಮೀಸಲಾತಿ ಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು, ಆದ್ದರಿಂದ ಇದರ ಪುನರ್ ಪರಿಶೀಲನೆ ಅಗತ್ಯ ಇದೆ ಅಂತ ನ್ಯಾಯಮೂರ್ತಿ ತ್ರಿವೇದಿಯವರು ಹೇಳ್ತಾರೆ. ನ್ಯಾಯಮೂರ್ತಿ ತ್ರಿವೇದಿ. ಈ ಯಾವ್ಯಾವ ಮನಸ್ಸುಗಳು ಹೇಗೆ ಕೆಲಸ ಮಾಡ್ತವೆ ನೋಡಿ. ನಾನು ವಿಶ್ವೇಶ್ವರಯ್ಯ ಮನಸ್ಸಿನ ಬಗ್ಗೆ ಮಾತಾಡಿದೆ, ತ್ರಿವೇದಿ ಕೂಡ ವಿಶ್ವೇಶ್ವರಯ್ಯನವರ ಮನಸ್ಥಿತಿಯನ್ನು ಹೊಂದಿದ್ದಾರೆ ಮತ್ತು ಅದೇ ಜಾತಿಗೆ ಸೇರಿದ್ದಾರೆ ತ್ರಿವೇದಿ ಅಂತ.
ಅವರು ಕೂಡ ಪುನರ್ ಪರಿಶೀಲನೆ ನಡೆಸಬೇಕು ಅನ್ನುವ ಮಾತನ್ನು ಈ ನೂರ ಮೂರನೇ ಸಂವಿಧಾನದ ತಿದ್ದುಪಡಿಯ ಪ್ರಶ್ನೆ ಬಂದಾಗ ಹೇಳ್ತಾರೆ. ಮತ್ತು ಅದನ್ನು ಅಂಬೇಡ್ಕರ್ ಬಾಯಿಗೆ ಹಾಕ್ತಾರೆ. ಅಂಬೇಡ್ಕರ್ ಅವರು ಹತ್ತು ವರ್ಷ ಮಾತ್ರ ಮೀಸಲಾತಿ ಇರಬೇಕು ಅಂತ ಹೇಳಿದರು. This a wrong interpretation, wrong interpretation. ಈ ಇಂಟರ್ಪ್ರಿಟೇಷನ್ ಮಾಡಿದ್ದೇ ಸಂಘ ಪರಿವಾರ. ಅಂಬೇಡ್ಕರ್ ಎಂದೂ ಕೂಡ ಹತ್ತು ವರ್ಷವೇ ಇರಬೇಕು ಮೀಸಲಾತಿ ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಹತ್ತು ವರ್ಷಗಳಲ್ಲಿ ಈ ಮೀಸಲಾತಿಯ ಫಲ ಇದೆಯಲ್ಲ ಅದು ಬರುವಂತಾಗಬೇಕು, ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು, ಹತ್ತು ವರ್ಷದಲ್ಲಾಗಿದ್ರೆ ನನಗೆ ಸಂತೋಷ ಆಗುತ್ತೆ ಅಂತ. ಇದನ್ನು ಹೇಗೆ ಸೂಕ್ಷ್ಮವಾಗಿ ಇಂಟರ್ಪ್ರೇಟ್ ಮಾಡ್ತಾರೆ ನೋಡಿ. ಹತ್ತು ವರ್ಷದಲ್ಲಿ ಮೀಸಲಾತಿಯಿಂದ ಆಗುವ ಲಾಭ ಅಂದರೆ ಸಮಾನತೆ. ಮೀಸಲಾತಿ ಬಹಳ ಮುಖ್ಯವಾದ್ದು, ಸಮಾನತೆಯ ಪ್ರಶ್ನೆಯನ್ನೇ ಎತ್ತಿರೋದು. ಸೊ ಆರ್ಥಿಕ ಪ್ರಶ್ನೆ ಎತ್ತಿಲ್ಲ, ಅದು ಸಮಾನತೆ ಪ್ರಶ್ನೆಯನ್ನು ಎತ್ತಿದೆ. ಈ ಸಮಾಜದಲ್ಲಿರುವ ಬಿಸಿ ಶೋಷಣೆ ಏನಿದೆ, ಜಾತಿ ಆಧಾರಿತವಾದ ಶೋಷಣೆ, ಮನುಧರ್ಮ ಆಧಾರಿತವಾದ ಶೋಷಣೆ, ಈ ಶೋಷಣೆ ನಿಲ್ಲಬೇಕು ಅನ್ನುವುದು ಮೀಸಲಾತಿ ಉದ್ದೇಶ. ಆದರೆ ಅದನ್ನು ಈಗ ಆರ್ಥಿಕತೆಗೆ ತಂದುಬಿಟ್ಟು ಮೀ ಮೀಸಲಾತಿಯ ಮೂಲ ಉದ್ದೇಶಕ್ಕೆ ಕೊಡಲಿ ಪೆಟ್ಟು ಹಾಕುವ ಒಂದು ಯತ್ನ ಆರ್ ಎಸ್ ಎಸ್ ಏನು ಪ್ರಾರಂಭ ಮಾಡುತ್ತೆ, ಅದರ ಪರವಾಗಿ ದೇವೇಗೌಡರು ಪುಂಗಿ ಊತ್ತಿದ್ದಾರೆ. ಅವರು ಇಡೀ ತಮ್ಮ ಸೈದ್ಧಾಂತಿಕ ನಿಲುವನ್ನು ದಾನ ಮಾಡಿದ್ದು, ಬಲಿ ಕೊಟ್ಟಿದ್ದು ತಮ್ಮ ಮಗನಿಗಾಗಿ. ಅವನು ಕೇಂದ್ರ ಸಚಿವ. ಆದ್ದರಿಂದ ಪ್ರತಿ ಪಾಪ ಅನ್ಸುತ್ತೆ ನನಗೆ, ಪ್ರತಿ ಭಾಷಣ ಮಾಡಬೇಕಾದ್ರೂ ಮೋದಿ ಭಜನೆ ಮಾಡ್ತಾರೆ ಅವರು. ಹೇಗೆ ಅಂತ ಅಂದರೆ, ನೀವು ಗೊತ್ತಲ್ಲ, ನಮ್ಮಲ್ಲಿ ಮೊದಲು ಬರಬೇಕಾದ್ರೆ ಗಣೇಶಾಯ ನಮಃ ಅಂತ ಬರೀತಿದ್ರು. ದೇವರ ಹೆಸರು ತಮ್ಗೆ ಬೇಕಾದ್ದು ಏನು ಬರೆಯೋದಿದ್ರು. ಹಾಗೆ ದೇವೇಗೌಡರು ಎಲ್ಲಿ ಭಾಷಣ ಶುರು ಮಾಡಿದ್ರು ಒಂದು ಸಲ ಮೋದಿಯವರು, ಯಾಕೆ ಗೌಡ್ರೆ ಈ ವಯಸ್ಸಿನಲ್ಲಿ ರಾಮ ಶಿವ ಅಂದ್ಕೊಂಡಿರ್ಬೋದಲ್ವ ಗೌಡ್ರೆ, ಅದು ಇದು ದೇವಸ್ಥಾನ, ನೀವು ದೈವ ಭಕ್ತರು, ನೀವು ಅಲ್ವಾ, ನಮ್ಮಂಗೆಲ್ಲ ಅಲ್ಲ, ನೀವು ಮಹಾನ್ ದೈವ ಭಕ್ತರು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿ ಅಲ್ಲಿ ಪ್ರಸಾದ ತಗೊಂಡು ಅಲ್ವಾ, ಹಣೆ ಮೇಲೆ ಒಂದು ನಾಮ ಹಾಕ್ಕೊಂಡು ಅಲ್ಲಿ ಇಲ್ಲಿ ಪೂಜಾರಿಗೆ ಆ ಹುಂಡೆಗೆ ಒಂದಿಷ್ಟು ದುಡ್ಡು ಹಾಕಿ ಜೈ ಜೈ ರಾಮ ಅಂತ ಇದ್ಕೊಂಡಿರ್ಬೋದಲ್ವ ಗೌಡ್ರೆ. ಈಗ ಯಾಕೆ ಬಂದು ಮೀಸಲಾತಿ ವಿಚಾರ ಮಾತನಾಡಿ ಆರ್ಥಿಕತೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ಹೇಳ್ತಿರಲ್ಲ ಗೌಡ್ರೆ ಈ ವಯಸ್ಸಿನಲ್ಲಿ. ಮುಸ್ಲಿಂ ಮನೆಯಲ್ಲಿ ಹುಟ್ಟುತ್ತೀನಿ ಅಂತ ಹೇಳಿದವರು ಗೌಡ್ರೆ ನೀವು. ಈಗ ಮುಸ್ಲಿಂ ವಿರೋಧ ನಿಮ್ಮ ಕಣ ಕಣದಲ್ಲಿ ಹರಿತಾ ಇದೆ. ನಿಮ್ಮ ಮಗ ಮುಸ್ಲಿಂ ವಿರೋಧಿಯಾಗಿ ಪರಿವರ್ತನೆ ಆಗಿದ್ದಾರೆ. ಅದಕ್ಕೆ ಕಾರಣ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿಯನ್ನು ಕೆಡಬಿಟ್ರು ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ. ಬಾಯಿ ಬಿಟ್ಟರೆ ಮುಸ್ಲಿಮರು ಬೈತಾರೆ. ಆ ಸ್ಥಿತಿಗೆ ಬಂದು ತಲುಪಿದ್ರು. ಇದು ದುರಂತ ಅಲ್ವಾ? ಇದು ಅಧಪತನ ಅಲ್ವಾ? ಇದು ಮಹಾಪತನ ಅಲ್ವಾ? ಎಸ್, ಇದು ಮಹಾಪತನನೇ. ಅದ್ರ ಜೊತೆಗೆ ಅಂಬೇಡ್ಕರ್ರನ್ನ ಈ ಸಂದರ್ಭದಲ್ಲೂ ಬೇರೆ ಬೇರೆ ರೀತಿ ಬಳಸಿಕೊಂಡದ್ದು. ಕಾಂಗ್ರೆಸ್ಸಿಗೂ ಅಂಬೇಡ್ಕರ್ ಕಂಡ್ರೆ ಆಗ್ತಿರಲಿಲ್ಲ ಅನ್ನೋದು, ಕಾಂಗ್ರೆಸ್ ಹಂಗೆ ಮಾಡಿತ್ತು ಅನ್ನೋದು. ಆದರೆ ಕಾಂಗ್ರೆಸ್ಸೇ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡ್ತು ಅನ್ನೋದನ್ನು ಮರೆ ಮಾಡ್ತಾರೆ. ಎಂಥ ದುಷ್ಟತನ ನೋಡಿ.
ಅಂಬೇಡ್ಕರ್ ಮತ್ತು ಕಾಂಗ್ರೆಸ್ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಇದ್ದಿರ್ಬೋದು. ಭಿನ್ನಾಭಿಪ್ರಾಯವೇ ಜನತಂತ್ರದ ಮೂಲಭೂತ ಲಕ್ಷಣ. ಭಿನ್ನಾಭಿಪ್ರಾಯ ಇರಲೇಬೇಕು. ಭಿನ್ನಾಭಿಪ್ರಾಯ ಇಲ್ಲದಿರುವುದು ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಮಾತ್ರ. ಸೊ ಈಗ ಬಿ ಜೆ ಪಿಯಲ್ಲಿರುವ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಮೇಲ್ ಲೆವೆಲ್ನಲ್ಲಿ ಮಾತಾಡೋಕ್ಕಾಗಲ್ಲ, ಅಲ್ಲಿರುವ ಸರ್ವಾಧಿಕಾರ, ಓನ್ಲಿ ಮೋದಿ. ಒಂದು ರಾಷ್ಟ್ರ, ನಾನು ನಿನ್ನೆನೂ ಹೇಳಿದೆ, ಒಂದು ರಾಷ್ಟ್ರ, ಒಂದು ಪಕ್ಷ, ಒಂದು ಪ್ರಧಾನಿ, ಆ ಸ್ಥಿತಿಯಲ್ಲಿದೆ. ಈ ಅಂಬೇಡ್ಕರ್ ಬಳಕೆ, ಅಂಬೇಡ್ಕರ್ ಮುಸ್ಲಿಮರಿಗೆ ವಿರೋಧಿಯಾಗಿದ್ದರು, ಮುಸ್ಲಿಮ್ಗೆ ಮೀಸಲಾತಿ ಕೊಡೋದಕ್ಕೆ ಅವರು ಒಪ್ಪಿರಲಿಲ್ಲ, ಇದೆಲ್ಲ ಸುಳ್ಳು. ಅವರು ಬಹಳ ಮುಖ್ಯವಾಗಿ ಸಮಾನತೆಯ ಪ್ರಶ್ನೆಯನ್ನು ಎತ್ತು ಸಮಾಜದಲ್ಲಿ ಅತಿ ಕೆಳಗೆ ತುಳಿತಕ್ಕೆ ಒಳಗಾದವರಿಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಸಮಾನತೆಯನ್ನು ತರಬೇಕು ಅಂತ ಹೊರಟದ್ದು. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ, ಇದನ್ನು ತಿಳಿದುಕೋಬೇಕಾಗಿದೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಅದಕ್ಕೆ ನನಗೆ ಭಾಳ ಸಮಸ್ಯೆ ಏನು ಗೊತ್ತಾ ಸರ್, ಓದಲ್ಲ ಸರ್, ಓದಲ್ಲ, ಭಜನೆ ಮಾಡ್ತಾ ಕೂತಿರ್ತಾರೆ. ಭಜನೆ ನಿಮ್ಮ ಬುದ್ಧಿಯನ್ನು ಇಸಿ ಇದು ಮಾಡಲ್ಲ. ನೀವು ಸದಾ ಭಜನೆ ಭಜನೆ ಮಾಡ್ತಾ ಮಾಡ್ತಾ ಇದ್ರೆ ನೀವು ಮುಳುಗಿದ ಹಾಳು ಬಿದ್ದು ಹಕ್ಲತ್ತು ಹೋಗ್ಬಿಡ್ತೀರಿ. ಓದಬೇಕು, ಇತಿಹಾಸವನ್ನು ಓದಬೇಕು, ಅಂಬೇಡ್ಕರ್ ಅವರ ಮಾತುಗಳನ್ನು ಎಸ್ ಕೇಳಿಸ್ಕೋಬೇಕು. ಅವರ ಬರವಣಿಗೆಗಳಿದೆ, ಸಾಕಷ್ಟು ಇದೆ. ಅದಕ್ಕೆ ಬೇಕು ಬೇಕಾದ್ರೆ ಯಾರೋ ಬಂದು ಚಿಲ್ಟು ಪುಲ್ಟುಗಳು ಬಂದು ಹತ್ತಿರ ಇರೋರು ಏನೋ ಒಂದು ಹೇಳಿದ್ರು, ಅದನ್ನ ತಿರ್ಸ್ಕೊಂಡು ಹೇಳೋದು, ಗಿಳಿಪಾಠ ಮಾಡೋದು, ಎದ್ದು ಹೋಗೋದು. ಸೊ ಆಗಿರಲೇ ಇಲ್ಲ. ಅದ್ರ ಜೊತೆಗೆ ಇಡೀ ಇಂಟರ್ಪ್ರಿಟೇಷನ್ ರಾಂಗ್ ಅಂದರೆ ಮುಸ್ಲಿಂ ಮೀಸಲಾತಿ ವಿಚಾರದಲ್ಲೂ ಕೂಡ ನಾವು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡೋದಕ್ಕಾಗಲ್ಲ ಅನ್ನುವ ಮಾತನ್ನ ನ್ಯಾಯಾಧೀಶರುಗಳು ಆಡ್ತಾರೆ. ಸೊ ನ್ಯಾಯಾಧೀಶರು ಬಿಡಿ, ಲೇಟೆಸ್ಟ್ ಅವ್ರು ಯಾರೋ ಯಾದವ್ ಅನ್ನುವ ನ್ಯಾಯಾಧೀಶರು ಈಗ ಸೀರಿಯಸ್ ಟ್ರಬಲ್ಗಿಂತದ್ದು ಆರ್ ಎಸ್ ಎಸ್ ವಾದ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಸೊ ಅದು ತಗೋಬೇಕಾಗಿಲ್ಲ. ಆದರೆ ಬಹಳ ಸ್ಪಷ್ಟವಾಗಿ ಸೊ ನೀವು ಮುಸ್ಲಿಮರಿಗೆ ನೀವು ಮೀಸಲಾತಿಯನ್ನು ಕೊಡುವುದಿದ್ದರೆ ಅದನ್ನು ನೀವು ಧರ್ಮದ ಆಧಾರದ ಮೇಲೆ ಕೊಡಬೇಡಿ, ಅವರ ಆರ್ಥಿಕವಾಗಿ ಅವರ ಹಿಂದುಳಿದವರು ಸ್ಥಿತಿ. ನಾನು ಭಾಳ ಸಾಚಾರ್ ಕಮಿಟಿ ವರದಿ ಭಾಳ ಸ್ಪಷ್ಟವಾಗಿದೆ, ಅವರ ಸ್ಥಿತಿ ದಲಿತರಷ್ಟೇ ಹೀನಾಯವಾಗಿದೆ, ಮುಸ್ಲಿಮರ ಸ್ಥಿತಿ ಅಷ್ಟೇ ಶೈಕ್ಷಣಿಕವಾಗಿ ಅವರು ಹಿಂದುಳಿದಿದ್ದಾರೆ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಸೊ ಸಮಾನತೆಯ ಪ್ರಶ್ನೆ ಬಂದಾಗ ಮುಸ್ಲಿಮರನ್ನ ನೀವು ಮೇನ್ ಸ್ಟ್ರೀಮಿಗೆ ತರೋದಕ್ಕೆ ಎಸ್ ಅವರಿಗೂ ಮೀಸಲಾತಿ ಕೊಡಬೇಕಾದ ಅಗತ್ಯ ಇದೆ ಅಲ್ವಾ? ಆದರೆ ಈಗ ಇಡೀ ಮೀಸಲಾತಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವ ಒಂದು ಯತ್ನ ಆರ್ಥಿಕ ಆಧಾರದ ಮೇಲೆ ಕೊಡಬೇಕು ಅನ್ನುವ ಒಂದು ವಾದವನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ದೇವೇಗೌಡರು ಮಾತನಾಡಿದರೆ ಅವರು ಅವರು ಪುಂಗಿ ಊದದಿದ್ದರೆ ಅದರ ಹಿಂದೆ ಇರುವವರು B J P, R S S ಮತ್ತು ಸಂಘ ಪರಿವಾರ. ಈಗ ಆರ್ಥಿಕ ಆಧಾರದ ಮೇಲೆ ಮೀಸಲಾತಿಯನ್ನು ತರಬೇಕು ಅಂತ ಹೇಳ್ತಾ ಈಗಿರುವ ಜಾತಿ ಆಧಾರಿತ ಮೀಸಲಾತಿಯನ್ನು ಸಂಪೂರ್ಣ ಕಿತ್ತಾಕಬೇಕು ಅನ್ನುವ ಮನಸ್ಸು ಅವರ ಉದ್ದೇಶ ಏನಿದೆ ಅದು ಆರ್ ಎಸ್ ಎಸ್ಗಿದೆ. ಸೊ ಆ ಉದ್ದೇಶ ಬಿ ಜೆ ಪಿಗಿದೆ. ಇವತ್ತೆಲ್ಲ ನಾಳೆ ಅದನ್ನು ಮಾಡೋದಕ್ಕೆ ಯತ್ನ ಮಾಡ್ತಾರೆ. ಅಂಥವರ ಕೈಗೊಂಬೆಯಾಗಿ, ಅಂಥವ್ರು ಹೇಳಿದಂತೆ ಕುಣಿತ ನಾಟ್ಯ ಮಾಡ್ತಾ ಇರುವಂಥ ದೇವೇಗೌಡರಂಥವ್ರು ಸ್ವಾರ್ಥಕ್ಕಾಗಿ, ಮಹಾನ್ ಸ್ವಾರ್ಥಕ್ಕಾಗಿ ಈಗ ಮೀಸಲಾತಿಯನ್ನೇ ವಿರೋಧಿಸುವ, ಮೀಸಲಾತಿಯನ್ನು ತೆಗೆದುಹಾಕಬೇಕು ಅಂತ ಹೇಳುವ ಸ್ಥಿತಿಗೆ ಬಂದದ್ದು ಇದೊಂದು ಮಹಾದುರಂತ, ಈ ನಾಡಿನ ಮಹಾದುರಂತ. ಇದು ದೇವೇಗೌಡರ ಮಹಾಪತನ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು. ಸಹಾಯ ಜೊತೆಗೆ ಪ್ರೀತಿ. ಎಲ್ಲರಿಗೂ ನಮಸ್ಕಾರ.